Audio Jungle.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me free.
ಪ್ರೋತ್ಸಾಹ ಕೊಟ್ಟರು. ಇನ್ನು ಚೆನ್ನಾಗಿ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಹೇಳಿ ನಾವೊಂದು ಕಾರ್ಯಕ್ರಮ ಮಾಡಬೇಕು. ಆದ್ರೆ ಎಲ್ಲಾ ಮಕ್ಕಳಿಗೂ ಅವಕಾಶ ಸಿಗ್ಬೇಕು ಅಂದಾಗ ಈ ತರ ಪಾರ್ಕ್ಗಳಲ್ಲಿ ಮಾಡಿದ್ರೆ ಎಲ್ಲರಿಗೂ ರೀಚ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮನ ನಾವು ಆರ್ಗನೈಸ್ ಮಾಡಿದ್ವಿ. ಆ ಮೊದಲನೇದಾಗಿ ತಿಮ್ಮೇಗೌಡ ಸರ್ಗೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೋಸ್ಕರ ಅವ್ರಿಗೆ ಸ್ವಾಗತ ಕೋರ್ತೀನಿ ನಿಮ್ಮೆಲ್ಲರಿಗೂ ಪರವಾಗಿ. ಹಾಗೆ ನಮ್ಮ ಶ್ರೀಕಂಠೇಶ್ವರ ಉದ್ಯಾನವನ ವಾಯುವಿಹಾರಿಗಳ ಸಂಘದ ಶಿವರಾಮೇಗೌಡರವರು ಕಾರಣಾಂತರದಿಂದ ಬಂದಿಲ್ಲ, ಬಟ್ ಅವರು ಕೂಡ ಈ ಜಾಗನ ನಮ್ಗೆ ಬಿಟ್ಕೊಟ್ಟು ಈ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ನಮ್ಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೂ ಕೂಡ ಆ, ಸ್ವಾಗತ ಕೋರ್ತೀನಿ. ಮತ್ತೆ ಅದೇ ರೀತಿ ನಮ್ಮ ಸಂಜನಾ ಅವರು ಅವರು ಆರ್ಟ್ ಕ್ರಿಯೇಷನ್ ನ ಸಂಸ್ಥಾಪಕರು. ಇವರು ಚಿಕ್ಕ ವಯಸ್ಸಾದ್ರೂ ಒಂದು ಕೀರ್ತಿ ಚಿಕ್ಕ ದೊಡ್ಡದು, ಮೂರ್ತಿ ಚಿಕ್ಕದು. ಇವರು ಡಿಪ್ಲೊಮಾ ಮಾಡಿದ್ದಾರೆ ಆರ್ಟ್ ಇದ್ರಲ್ಲಿ. ಸೊ ಅವ್ರನ್ನೇ ಜಡ್ಜ್ ಆಗಿ ಕರೆದಿರೋದ್ರಿಂದ ನಿಮ್ ತರನೇ ಮಕ್ಳ ತರ ಅವರು ಎಲ್ಲರಿಗೂ ಜೊತೆ ಸೇರ್ಕೊಂಡು ಆರ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತೀನಿ. ಹಾಗೆ ಅಭಿಮಾನಿ ಬಳಗದಿಂದ ತುಂಬಾ ಜನ ನಮ್ಮ ಆ, ತಿಮ್ಮೇಗೌಡರ ಅಭಿಮಾನಿ ಬಳಗದ ಸಾಕಷ್ಟು ಕುಮಾರ್ ಅವರು ಎಲ್ಲರೂ ಬಂದಿದ್ದಾರೆ. ಸೊ ಅವ್ರಿಗೂ ಕೂಡ ಸ್ವಾಗತ ಕೋರ್ತೀನಿ. ಮತ್ತೆ ಕೊನೆಯದಾಗಿ ನಿಮ್ಮೆಲ್ರಿಗೂ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಸೊ ಈ ಕಾರ್ಯಕ್ರಮನ ಇಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದಕ್ಕೆ ಸರ್ ಒಂದೆರಡು ಮಾತು ಹೇಳ್ಬೇಕು ನಿಮ್ಗೆ ಎಲ್ಲರಿಗೂ ಅಂತ ನಾನು.
ನಮ್ಮ ಬಡಾವಣೆಯ ಬಂಧುಗಳೇ, ಇವತ್ತೇನು ನಮ್ಮ ಒಂದು ಸಂಸ್ಥೆಯಿಂದ ಈ ಒಂದು ಚಿತ್ರಕಲಾ ಸ್ಪರ್ಧೆಯನ್ನೇನು ಏರ್ಪಡಿಸಿದ್ದಾರೆ, ಇದು ಉದ್ದೇಶ ಏನಿಲ್ಲ ಬೇರೆ. ಮಕ್ಕಳಿಗೆ ಇವತ್ತೇನಾಗ್ಬಿಟ್ಟಿದೆ, ಯಾರು ತಂದೆ ತಾಯಿಗಳು ದಯವಿಟ್ಟು ಅಪಾರ್ಥ ತಿಳ್ಕೊಬೇಡಿ. ನಾವೇನಿದ್ರು ಮಕ್ಕಳುಗಳಿಗೆ ಪುಸ್ತಕ ಕೊಟ್ಟು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಮನೆಯಲ್ಲಿ ಸ್ಕೂಲಿಂದ ಬರ್ತಾ ಇದ್ದಂಗೆ ನೀನ್ ಹೋಮ್ವರ್ಕ್ ಮಾಡು, ನೀನ್ ಆ ಪಾಠ ಓದು, ಈ ಪಾಠ ಓದು ಅಂತ ಏನ್ ಹೇಳ್ಕೊಡ್ತಾ ಇರ್ತೀರಾ, ಅದ್ರ ಜೊತೆಗೆ ಅವ್ರಿಗೆ ಸ್ಪೋರ್ಟ್ಸ್ ಇರ್ಬೋದು, ಈ ತರ ಚಿತ್ರಕಲೆ ಇರ್ಬೋದು, ಮತ್ತೆ ಹಾಡುಗಾರಿಕೆ ಇರ್ಬೋದು, ನೃತ್ಯ ಇರ್ಬೋದು, ವಾರದಲ್ಲಿ ಒಂದು ಎರಡು ದಿವಸ ಎಲ್ಲ ಆಕ್ಟಿವಿಟೀಸ್ಗೂ ಮಕ್ಕಳನ್ನ ಕಳಿಸಿದ್ರೆ ತುಂಬಾ ಒಳ್ಳೇದಾಗತ್ತೆ. ಅವ್ರಿಗೆ ಮೈಂಡು ಎಕ್ಸ್ಪೋಜರ್ ಆಗುತ್ತೆ. ಯಾಕೆಂದ್ರೆ ಇವತ್ತು ನಾವು ಬರೀ ಇವತ್ತು ನಾವು ನೋಡ್ತೀವಿ, ಒಬ್ಬರು ತೊಂಬತ್ತೈದು ಪರ್ಸೆಂಟ್ ತೆಗೆದ್ರೆ ನಾನು ತೊಂಬತ್ತಾರು ತೆಗಿಬೇಕು, ತೊಂಬತ್ತೇಳು ತೆಗಿಬೇಕು. ಇವತ್ತು ಕಾಂಪಿಟೇಷನ್ ಯಾವ ಲೆವೆಲ್ ಬಂದಿದೆ ಅಂದ್ರೆ ನೂರಕ್ಕೆ ನೂರು ತೆಗೆದ್ರು ತಂದೆ ತಾಯಿಗಳಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಮಕ್ಕಳು ಇನ್ನೂ ನೀನ್ ಚೆನ್ನಾಗಿ ಓದ್ಬೇಕು, ಬೇರೆಯವ್ರು ನಿನ್ಗಿನ್ನ ಚೆನ್ನಾಗಿ ಓದ್ತಾ ಇದ್ದಾರೆ ಅಂತ. ಬಟ್ ಮಕ್ಳಿಗೆ ಓದ್ಸೋದು ಒಂದು ಒಳ್ಳೇದೇನೆ ಅದು. ಬಟ್ ಅದ್ರ ಜೊತೆಗೆ ಕ್ರೀಡೆಗಳಲ್ಲಿ ಭಾಗವಹಿಸೋದಿರ್ಬೋದು, ಈ ತರ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸೋದಿರ್ಬೋದು, ಮತ್ತೆ ಹಾಡುಗಾರಿಕೆ, ನೃತ್ಯ ಇವೆಲ್ಲಾನು ಮಕ್ಳಿಗೆ ಬೇಕಾಗತ್ತೆ. ಈ ತರ ಒಂದ್ ಹತ್ತಾರು ಜನ ಮಕ್ಳುಗಳು ಒಟ್ಟಿಗೆ ಸೇರಿದಾಗ ಅವ್ರಿಗೂ ಒಂಥರ ಖುಷಿ ಇರುತ್ತೆ, ನಾವು ಎಲ್ಲಾ ಮಕ್ಳ ಜೊತೆ ಆಟ ಆಡ್ತೀವಿ ಅಂತ. ಅದೇ ಶಾಲೆಗೆ ಹೋದಾಗ ಅವ್ರ ಪಾಡ್ಗೆ ಅವ್ರು ಕೂತ್ಕೋತಾರೆ, ಪಾಠ ಓದ್ತಾರೆ, ಮನೆಗ್ ಬರ್ತಾರೆ, ಹೋಮ್ ವರ್ಕ್ ಮಾಡ್ತಾರೆ. ಈ ತರ ಆಟ ಆಡೋದಕ್ಕೆ ಅವಕಾಶಗಳು ಸಿಗಲ್ಲ. ಅದರಿಂದ ನಮ್ಮ ಉದ್ದೇಶ ಏನಂದ್ರೆ ಎಲ್ಲಾ ಮಕ್ಳುಗಳು ಒಟ್ಟಿಗೆ ಕಲಿತು ಅವರವರ ಭಾವನೆಗಳನ್ನ ಹಂಚ್ಕೊಂಡು ಆಟ ಆಡ್ಕೊಂಡು ಈ ತರ ಒಂದು ಚಿತ್ರಗಳನ್ನ ಬಿಡಿಸುವಂತಹದ್ದು, ಮತ್ತೆ ನಾಟಕ ಮಾಡೋದಿರ್ಬೋದು, ನೃತ್ಯ ಇರ್ಬೋದು. ಮುಂದಿನ ದಿನಗಳಲ್ಲಿ ಎಲ್ಲಾ ತರ ಕಾರ್ಯಕ್ರಮಗಳನ್ನು ನಮ್ಮ ಸಂಸ್ಥೆಯಿಂದ ಮಕ್ಕಳಿಗೋಸ್ಕರ ಮಾಡ್ಬೇಕು ಅಂತ ನಾವು ಉದ್ದೇಶ ಇಟ್ಕೊಂಡಿದೀವಿ. ಇವತ್ತು ಏನ್ ಈ ಭಾಗದಲ್ಲಿ ತಾವೆಲ್ಲ ನಮ್ಮ ಮಕ್ಕಳನ್ನ ಕರ್ಕೊಂಡ್ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಿರ, ತಮ್ಗೆಲ್ಲ ಅಭಿನಂದನೆಗಳು ತಿಳಿಸುತ್ತಾ ಮುಂದಿನ ದಿನಗಳಲ್ಲೂ ಇನ್ನೂ ಹೆಚ್ಚಿನ ರೀತಿ ನಾವು ಈ ತರ ಕಾರ್ಯಕ್ರಮಗಳು ಮಾಡ್ತೀವಿ. ಮಕ್ಕಳಿಗೆ ತಾವೆಲ್ಲಾ ರೀತಿಯಲ್ಲೂ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಬೆಳೆಸಿ ಈ ಒಂದು ಭಾರತ ದೇಶದ ಉತ್ತಮ ಪ್ರಜೆಗಳನ್ನಾಗಿ ಮಾಡ್ಬೇಕು. ಮಕ್ಕಳಿಗೆ ಯಾವಾಗಲೂ ಆದಷ್ಟು ದಯವಿಟ್ಟು ಈ ಮೊಬೈಲ್ ಕೊಡೋದಾಗ್ಲಿ, ಈ ಐಪ್ಯಾಡ್ ಕೊಡೋದಾಗ್ಲಿ ಅದನ್ನ ಆದಷ್ಟು ಕಡಿಮೆ ಮಾಡಿ. ಓದ್ಸೋದ್ರ ಜೊತೆಗೆ ಇದರ ಆಟ ಪಾಠ, ಹಾಡುಗಾರಿಕೆ ಈ ಥರದ್ದೆಲ್ಲ ಮಾಡಿಸ್ಕೊಂಡು ಮಕ್ಕಳೆಲ್ಲ ಬುದ್ಧಿವಂತರಾಗಿ ಬೆಳೀಲಿ. ಮುಂದಿನ ದಿನಗಳಲ್ಲಿ ಇವರೆಲ್ಲ ಭಾರತದ ಒಂದು ಸತ್ ಪ್ರಜೆಗಳಾಗ್ಲಿ ಅಂತ ನಾನು ಆಶಿಸ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದನೆಗಳು.
ಏನು ನಮ್ಮ ಈ ಒಂದು ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮಕ್ಕಳಿಗೋಸ್ಕರ ಏನು ಚಿತ್ರಕಲಾ ಸ್ಪರ್ಧೆಯನ್ನು ಏನು ಏರ್ಪಡಿಸಿದ್ದು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ, ಈ ಒಂದು ದಿವಸ ಸುಮಾರು ಎಂಬತ್ತರಿಂದ ನೂರು ಮಕ್ಕಳು ಈ ಒಂದು ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಉದ್ಯಾನವನದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅಲ್ಲಿ ನಮ್ಮ ರಾಜ್ಯದ ಮತ್ತು ದೇಶದ ಮತ್ತು ಕನ್ನಡದ ಬಗ್ಗೆ, ನಾಡಿನ ಬಗ್ಗೆ, ಕವಿಗಳ ಬಗ್ಗೆ ಮತ್ತು ದೇವರುಗಳ ಬಗ್ಗೆ, ರಾಜರುಗಳ ಬಗ್ಗೆ ಏನು ಇತಿಹಾಸವನ್ನು ಕೆದಕಿ ಚಿತ್ರಗಳನ್ನು ಬಿಡಿಸಿದ್ದಾರೆ ಮಕ್ಕಳುಗಳು. ನಿಜವಾಗ್ಲೂ ತುಂಬ ಖುಷಿ ಆಗತ್ತೆ. ಇವತ್ತು ನಮ್ಮ ಮಕ್ಕಳುಗಳಲ್ಲಿರುವಂಥ ಒಂದು ಕಲೆಯನ್ನು ನಾವು ಹೊರತೆಗೆಯುವಂಥ ಒಂದು ಕೆಲಸಗಳನ್ನ ಮಾಡಬೇಕಾಗಿದೆ. ಅಂಥ ಒಂದು ಕಾರ್ಯಕ್ರಮನ ನಾವು ಇವತ್ತು ಈ ಒಂದು ಭಾಗದಲ್ಲಿ ಮಾಡಿದ್ದೀವಿ. ಇವತ್ತು ಭಾಗವಹಿಸಿರುವಂಥ ಎಲ್ಲ ಮಕ್ಕಳಿಗೂ ಮತ್ತು ಅವರ ತಂದೆ ತಾಯಿಗಳಿಗೂ ನಾನು ಅಭಿನಂದನೆಗಳು ತಿಳಿಸ್ತೇನೆ.
ಮತ್ತು ನಮ್ಮ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇರುವಂಥ ನಮ್ಮ ತೇಜಸ್ವಿ ಮತ್ತು ತಂಡದವರಿಗೂ ಅಭಿನಂದನೆ ತಿಳಿಸುತ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಕ್ಕಳಿಗೆ ಕ್ರೀಡೆ, ಕಲೆ ಮತ್ತು ನಾಟಕ ಎಲ್ಲ ಒಂದು ವಿಭಾಗಗಳಲ್ಲೂ ಅವರನ್ನು ಹುಮ್ಮಸ್ಸನ್ನು ಹೊರತೆಗೆಯುವಂಥ ಒಂದು ಕೆಲಸನ ಮಾಡಬೇಕಾಗತ್ತೆ. ಮಕ್ಕಳಂದರೆ ಬರೀ ಇವತ್ತು ಪುಸ್ತಕದಲ್ಲಿರುವಂಥ ವಿಷಯಗಳನ್ನ ಓದಿ ಅಂಕಗಳನ್ನ ತೆಗೆಯೋದು ಮಾತ್ರ ಅಲ್ಲ, ಅವರಲ್ಲಿ ಎಲ್ಲ ಥರ ಕಲೆಗಳು ಇರಬೇಕು, ನಾಟಕಗಳಿರಬೇಕು, ನೃತ್ಯಗಳಿರಬೇಕು, ಹಾಡುಗಾರಿಕೆ ಇರಬೇಕು, ಎಲ್ಲ ರೀತಿಯ ಕ್ರೀಡೆಗಳು ಮತ್ತು ವೈವಿಧ್ಯಮಯ ಸಾಂಸ್ಕೃತಿಕ ವಿಷಯಗಳನ್ನ ಅವ್ರು ತಿಳ್ಕೊಬೇಕು. ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಅವರೆಲ್ಲ ಭಾರತದ ಉತ್ತಮ ಪ್ರಜೆಗಳಾಗಿ ಹೊರಹೊಮ್ಮಬೇಕು ಅನ್ನೋದು ನಮ್ಮ ಈ ಒಂದು ಕಾರ್ಯಕ್ರಮದ ಉದ್ದೇಶ. ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಎಲ್ಲ ದಂಪತಿಗಳಿಗೆ ಮತ್ತು ಅವ್ರ ಮಕ್ಕಳುಗಳಿಗೆ ಮತ್ತೊಮ್ಮೆ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.